ಶ್ರೀ ಸಿದ್ಧಗಂಗಾ ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನಕ್ಕೆ ಬಂದಿದೀವಿ. ಬನ್ನಿ ಇಲ್ಲಿ ನೋಡೋಣ ಯಾವ್ಯಾವ ತಳಿಯ ಹಸು ಎತ್ತು ಎಲ್ಲ ಇದೆ ಅಂತ.
ಏನ್ ಗುರು ಇದು ಸೂಪರ್ ಆಗಿರ್ತಕ್ಕಂತ.
ನೋಡಿ, ಇದು ಒಂಗೋಲಿ ತಳಿ ದನ ಅಂತೆ. ಇದರ ದೇಹದ ತೂಕ ಎಂಟ್ನೂರು ಕೆಜಿ, ಎತ್ತರ ಸಾವಿರದ ನೂರ ಎಪ್ಪತ್ತು ಮೀಟರ್. ಇದು ಒಂಗೋಲಿ ತಳಿ ದನ. ಇಲ್ಲಿ ಮುಂದೆ ಬಂದ್ರೆ ಕಾಂಗ್ರೇಜಿ ತಳಿ ದನ ಇದೆ ನೋಡಿ, ಇದೇನೆ ಬೋರ್ಡ್ ನೋಡಿ ಇದ್ರದ್ದು ಹೆಂಗಿದೆ. ಇದು ಪುಂಗನೂರು ಹಸು ನೋಡಿ, ಎಷ್ಟು ಚಿಕ್ಕದಾಗಿದೆ ಹಸು. ಇದೆ ನೋಡಿ ನಮ್ಮ ಹಳ್ಳಿಕಾರ್, ಹಳ್ಳಿಕಾರ್ ಅಂತ ಫೇಮಸ್ ಆಗಿದೆಯಲ್ಲ, ಇದೇ ಹಳ್ಳಿಕಾರ್ ತಳಿ. ಮುಂದೆ ಬಂದ್ರೆ ಇದು ಗಿರಿ ತಳಿ ಹಸು ಅಂತೆ ನೋಡಿ, ಮಲೆನಾಡು ಗಿಡ್ಡ ತಳಿ ಹಸು ಅಂತೆ ನೋಡಿ. ಇದನ್ನೇ ಹಸು ತರ ಇದೆ, ಚಿಕ್ಕ ಕರು ತರ, ಅದಕ್ಕೆ ಇನ್ನೊಂದು ಕರು ಆಗಿದೆ ನೋಡಿ. ಇದನ್ನೇ ಸಣ್ಣ ಕರು ಇದ್ದಂಗಿದೆ, ಮತ್ತೆ ಅದಕ್ಕೆ ಇನ್ನೊಂದು ಕರೆ, ಅದಕ್ಕೆ ಇದಕ್ಕೆ ಮಲೆನಾಡ ಗಿಡ್ಡ ಅಂತ ಹೆಸರು ಮಾಡಿದ್ದಾರೆ. ಇದು ನೋಡಿ ಸಾಸೆನ್ ಮೇಕೆ ಅಂತ ನೋಡಿ. ಇದು ಸಿರೋಹಿ ಮೇಕೆ. ಇದ್ರ ನೋಡಿ, ಇದು ಜಮುನಾಪುರಿ ಮೇಕೆ ಅಂತೆ. ಇದ್ರ ಕಿವಿ ನೋಡಿ ಎಷ್ಟು ಉದ್ದ ಇದೆ ಅಂತ ನೋಡಿ. ಇದ್ರು ನೋಡಿದ್ರೆ ಭಯ ಆಗ್ತದೆ. ಬಿಟಲ್ ಮೇಕೆ ನೋಡ್ಕರು. ಇದು ಅಸಿಲ್ ಕೋಳಿಗಳು ಅಂತೆ ನೋಡಿ ಹೆಂಗಿದಾವೆ. ಇದು ಸಿಲ್ಕಿ ಕೋಳಿ. ಇದು ಗೌಜುಗನ ಹಕ್ಕಿ ನೋಡಿ, ಗೌಜುಗ ಅಂತ ಕರಿತೀವಲ್ಲ. ಇದು ಕಾವೇರಿ ಕೋಳಿ. ಇನ್ನು ಎಷ್ಟೊಂದಿದಾವೆ ನೋಡಿ. ಟರ್ಕಿ ಕೋಳಿ ನೋಡಿ. ನಿಮ್ಗೆ ಯಾರಿಗಾದ್ರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾಗಿದ್ರೆ ಈ ನಂಬರ್ಗೆ ಕರೆ ಮಾಡಿ ಇವ್ರನ್ನ ವಿಚಾರಿಸಿ. ಈ ಗಿಡದ ಹೆಸರು ಆಸ್ಟ್ರೇಲಿಯನ್ ರೆಡ್ ನೇಪಿಯರ್ ಅಂತ ನೋಡ್ಕೊಳ್ಳಿ. ಇದು ನೋಡಿ ವೃಷಣಗಳು, ನಾಯಿ ನಾಯಿಯ ಚಿಕ್ಕದಿದ್ದಾಗ ಒಂದು ದೃಶ್ಯ. ಇದು ನೋಡಿ ಹಸುವಿನ ಮೆದುಳು, ಹಸುವಿನ ಮೆದುಳನ್ನ ಬಾಕ್ಸ್ ಹಾಕಿ ಇಟ್ಟಿದ್ದಾರೆ. ಇದು ಮೇಕೆಯ ಭ್ರೂಣ, ಮೇಕೆಯ ಭ್ರೂಣ ನೋಡಿ. ಇದು ಐವತ್ತು ದಿನದ್ದು. ಇನ್ನೊಂದು ನೋಡಿ, ಇದು ಕೂಡ ಐವತ್ತು ದಿನದ್ದು. ಇದು ಲಾವ್ ಹುಳು, ಹುಳು ನೋಡಿ. ಇದು ಇದು ಮಂಡಲ ಹಾವು ಅಂತ ಸತ್ತೋಗಿರೋದ್ನ ಈ ತರ ಹಾಕಿ ಇಟ್ಟಿದ್ದಾರೆ. ಇಲ್ಲಿ ಹಸು ಕರುವಿನ ಭ್ರೂಣ ನೋಡಿ, ಗರ್ಭಕೋಶ ನೋಡಿ ಹಸುವಿಂದು, ಕುರಿಯ ಮೆದುಳು ಇನ್ನೊಂದು. ನೆಕ್ಸ್ಟ್ ಮೂತ್ರಪಿಂಡ ಹಸುದು, ಲಿವರ್, ಕುರಿಯ ಲಿವರ್ ನೋಡಿ. ಇದು ನೋಡಿ ಹಸುವಿನ ಹೃದಯ, ಹಾರ್ಟ್. ಇದು ಚಪ್ಪಟೆ ಹುಳು ಅಂತ ನೋಡಿ. ಪೂರ್ಣ ಪ್ರಮಾಣ ಬೆಳೆದ ಮೇಕೆಯ ಭ್ರೂಣ ನೋಡಿ, ಪೂರ್ಣ ಪ್ರಮಾಣದಲ್ಲಿ ಬೆಳೆದಿರ್ತಕ್ಕಂಥ ಒಂದು ಮೇಕೆಯ ಭ್ರೂಣ ಅದು. ಅಲ್ಲಿಂದ ಬಂದ್ರೆ ಮುಂದೆ ನೂರ ಇಪ್ಪತ್ತು ದಿನಗಳ ಕರುವಿನ ಭ್ರೂಣ ನೋಡಿ. ಹಸುವಿನ ಕರು, ಕರುವಿನ ಒಂದು ಭ್ರೂಣನ ಈ ತರ ಹಾಕಿ ಇಟ್ಟಿದ್ದಾರೆ.
ಮುಂದೆ ಬಂದ್ರೆ ನೋಡಿ ಹಸುವಿನ ಗುಲ್ಮ ಅಂತೆ. ಅಲ್ಲಿಂದ ಬಂದ್ರೆ ಮಜ್ಜಿಗೆ ಹುಲ್ಲು, ಲೆಮನ್ ಗ್ರಾಸ್, ಸ್ನ್ಯಾಪ್ ಜಿಂಜರ್ ನೋಡಿ ಇದೆ. ಶ್ವಾಸಕೋಶ ಲಂಗ್ಸ್, ಹಸುವಿನ ಲಂಗ್ಸ್. ಇದು ಪರ್ಷಿಯನ್ ಬೆಕ್ಕು ಅಂತ ನೋಡಿ. ಮತ್ತೆ ಸೈಬೀರಿಯನ್ ಹಸ್ಕಿ ಅಂತ ನೋಡಿ ಈ ನಾಯಿ ಹೆಸರು. ಯಾರಿಗಾದ್ರೂ ಚಕ್ರವರ್ತಿ ವೆಟ್ ಫಾರ್ಮ್ ಇಂದ ಈ ತರ ಏನಾದ್ರೂ ಪ್ರಾಣಿಗಳು ಬೇಕಾದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಕಲ್ಪತರು ನಾಡಿನ ರೇಷ್ಮೆ ಸಿಂಗಾರ, ರೇಷ್ಮೆ ಇಲಾಖೆಯವರು ರೇಷ್ಮೆ ಹೆಂಗ್ ಬೆಳೆಯುತ್ತೆ, ಹೆಂಗೆ ಆಗುತ್ತೆ ಅಂತ ಇದರಲ್ಲಿ ತೋರಿಸಿದರೆ. ಬನ್ನಿ ಹೋಗಿ ನೋಡೋಣ.
ಮತ್ತು ರೇಷ್ಮೆ ಇಲಾಖೆಯಲ್ಲಿ ಯಾವ ರೀತಿ ರೇಷ್ಮೆಗಳನ್ನ ಹಂತ ಹಂತವಾಗಿ ಬೆಳೆಸ್ತಾರೆ ಅನ್ನೋದನ್ನ ಒಂದನೇ ಹಂತದಲ್ಲಿ ಯಾವ ರೀತಿ ಇರುತ್ತೆ ಹಾಗೂ ಎರಡನೇ ಹಂತದಲ್ಲಿ ಯಾವ ರೀತಿ ಇರುತ್ತೆ, ಮೂರನೇ ಹಂತ ಹಾಗೂ ನಾಲ್ಕನೇ ಹಂತ ಯಾವ ರೀತಿ ಬೆಳೆದು ಅದು ರೇಷ್ಮೆ ಆಗುತ್ತೆ, ಹೂವು ಯಾವ ಅದು ಮೀಟಿಂಗ್ ಆಗಿ ಯಾವ ರೀತಿ ಬೆಳೆಯುತ್ತೆ ಅಂತ ತೋರಿಸಿದ್ದಾರೆ.
ಮನೆಗೆ
ಪ್ಲಾಸ್ಟಿಕ್ ಮೊಟ್ಟೆಯಾಗಿ ರೇಷ್ಮೆ ದಾರ ಬರತಕ್ಕಂಥದ್ದು ಹಂತ ಹಂತವಾಗಿ ಆ ಬೆಳೆದು ದಾರ ರೇಷ್ಮೆ ದಾರ ಬಿಡುತ್ತೆ ಅನ್ನೋದಕ್ಕೆ ಇಲ್ಲಿ ರೇಷ್ಮೆ ಹುಳುವಿನ ಜೀವ ಚಕ್ರ ಜೀವನ ಚಕ್ರವನ್ನು ನೀಡಿದ್ದಾರೆ. ಯಾವ ರೀತಿ ಇಲ್ಲಿ ಆ, ಒಂದನೇ ಹಂತ ಆ, ಆಗಿ ಒಂದನೇ ಹಂತದಿಂದ ಯಾವ ರೀತಿ ಮೇಟಿಂಗ್ ಆಗಿ ಎಗ್ ಲೇಯಿಂಗ್ ಆಗುತ್ತೋ ಅದನ್ನು ನಿಮಗೆ ತೋರಿಸಿದ್ದಾರೆ ಇಲ್ಲಿ.
ತಳಿ ಹುಳು ಸಾಕಣೆ ಅಂತೆ ನೋಡಿ, ಹುಳುಗಳು ಯಾವ ರೀತಿ ಇದೆ ಅಂತ.